ಯಾವೊಂದು ವ್ಯವಸ್ಥೆಯು ಸರಿಯಾಗಿಲ್ಲ. ರಾಜಕೀಯ ವ್ಯಕ್ತಿಯೊಬ್ಬರ ಫೋಟೋ ಹಾಕೋದು ಎಷ್ಟು ಸಮಂಜಸ? ಲಸಿಕೆಯಿಂದ ಕೆಲವರಿಗೆ ಹೃದಯ ಸಂಬಂಧಿ ಸಮಸ್ಯೆಗಳು ಕಾಣಿಸ್ಕೊಂಡಂಥ ವರದಿಗಳಿತ್ತು. ಟಿಕೆಟ್ನಲ್ಲಿ ಫೋಟೋ ಹಾಕಿಸ್ಕೊಂಡ್ರೆ ಏನ್ ಬಂತು ಭಾಗ್ಯ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇತ್ತೀಚೆಗೆ ಭಾರತೀಯ ರೈಲ್ವೆ ಟಿಕೆಟ್ಗಳಲ್ಲಿ ಪ್ರಧಾನಮಂತ್ರಿ Narendra Modi ಅವರ ಚಿತ್ರವನ್ನ ಯೋಧರಿಗೆ ನಮನ ಅನ್ನೋ ಘೋಷಣೆ ಜೊತೆಗೆ ಮುದ್ರಿಸಲಾಗಿದೆ. ಈ ಕ್ರಮ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗೆ ಕಾರಣ ಆಗಿದೆ. ರೈಲ್ವೆ ಟಿಕೆಟ್ಗಳಲ್ಲಿ ಮೋದಿಜಿಯವರ ಚಿತ್ರ ಒಂದು ರೀತಿಯ ಜಾಹೀರಾತಿನ ಗೀಳಿನ ಲಕ್ಷಣ ಅಂತ ಕೆಲವರು ಟೀಕಿಸಿದ್ದಾರೆ. ಸೊ ಈ ಟೀಕೆಗಳು ಹೊಸದೇನಲ್ಲ. ಇದಕ್ಕೂ ಮೊದಲು ಕೋವಿಡ್-19 ಲಸಿಕೆ ಸಂದರ್ಭದಲ್ಲೂ ಸಹ ಇಂಥದ್ದೇ ವಿವಾದ ಸೃಷ್ಟಿಯಾಗಿತ್ತು. 2021ರಲ್ಲಿ ಕೋವಿಡ್-19 ಲಸಿಕೆಯ ಮೊದಲ ಡೋಸ್ ತೆಗೆದುಕೊಂಡವರಿಗೆ ಕೊಟ್ಟಂತಹ ಒಂದು ಡಿಜಿಟಲ್ ಪ್ರಮಾಣ ಪತ್ರದಲ್ಲಿ ಪ್ರಧಾನಮಂತ್ರಿ Narendra Modi ಅವರ ಚಿತ್ರವನ್ನ ಮುದ್ರಿಸಲಾಗಿತ್ತು. ಸೊ ಈ ಕ್ರಮವನ್ನ ಸರ್ಕಾರ ಲಸಿಕಾ ಕಾರ್ಯಕ್ರಮದ ಯಶಸ್ಸು ಅನ್ನೋ ರೀತಿ ಹೇಳ್ಕೊಂಡಿತ್ತು. ಆದ್ರೆ ಲಸಿಕೆಯಿಂದ ಕೆಲವರಿಗೆ ಹೃದಯ ಸಂಬಂಧಿ ಸಮಸ್ಯೆಗಳು ಕಾಣಿಸ್ಕೊಂಡಿದೆ ಅನ್ನೋ ವರದಿಗಳು ಬಂದಾಗ ಎರಡನೇ ಡೋಸ್ನ ಪ್ರಮಾಣ ಪತ್ರದಿಂದ ಮೋದಿಜಿಯವರ ಚಿತ್ರವನ್ನ ಕೈಬಿಡಲಾಯಿತು. ಇನ್ನು ರೈಲ್ವೆ ಟಿಕೆಟ್ಗಳಲ್ಲಿ ಯೋಧರಿಗೆ ನಮನ ಅನ್ನೋ ಘೋಷಣೆ ಜೊತೆಗೆ ಮೋದಿಯವರ ಚಿತ್ರವನ್ನ ಮುದ್ರಿಸಿರೋದು ವೈಯಕ್ತಿಕ ಜಾಹೀರಾತಿನ ಒಂದು ಭಾಗ. ಸಾರ್ವಜನಿಕ ಸೇವೆಯ ಯೋಜನೆಗಳಲ್ಲಿ ರಾಜಕೀಯ ವ್ಯಕ್ತಿಯೊಬ್ಬರ ಫೋಟೋ ಹಾಕೋದು ಎಷ್ಟು ಸಮಂಜಸ? ಇಲ್ಲಿ ಜನರಿಗೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಲ್ಲ, ಬದಲಿಗೆ ವೈಯಕ್ತಿಕ ಖ್ಯಾತಿನ ಹೆಚ್ಚಿಸೋ ಗುರಿ ಮಾತ್ರ ಇರೋದು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇನ್ನು ಲಸಿಕೆ ಪ್ರಮಾಣ ಪತ್ರದಿಂದ ಚಿತ್ರವನ್ನ ಕೈ ಬಿಡೋದು ಮತ್ತು ರೈಲ್ವೆ ಟಿಕೆಟ್ನಲ್ಲಿ ಚಿತ್ರವನ್ನ ಮುದ್ರಿಸೋದು ಒಂದೇ ನಾಣ್ಯದ ಎರಡು ಮುಖಗಳಂತೆ ಕಾಣುತ್ತೆ. ಯಶಸ್ಸಿನ ಸಂದರ್ಭದಲ್ಲಿ ತಮ್ಮ ಚಿತ್ರವನ್ನ ಎದ್ದು ಕಾಣುವಂತೆ ಮಾಡ್ಕೊಳ್ಳೋದು, ಆದರೆ ವಿಫಲತೆಯ ನೆರಳಿನಿಂದ ದೂರ ಇರೋದು ಒಂದು ರಾಜಕೀಯ ತಂತ್ರವಾಗೋಗ್ಬಿಟ್ಟಿದೆ. ಯಾಕಂದ್ರೆ ರೈಲನ್ನ ಸಾಮಾನ್ಯವಾಗಿ ಬಳಸೋದು ಮಿಡ್ಲ್ ಕ್ಲಾಸ್ ಜನ ಮತ್ತು ಬಡವರು. ಆದ್ರೆ ಅವ್ರಿಗೆ ಹೋಗೋ ವ್ಯವಸ್ಥೆಗಳೆಲ್ಲ ಸರಿಯಾಗಿದೆಯಾ ಅನ್ನೋದನ್ನ ನೋಡಿದ್ರೆ ಇಲ್ಲ, ಯಾವೊಂದು ವ್ಯವಸ್ಥೆಯೂ ಸರಿಯಾಗಿಲ್ಲ. ದೇಶದ ಹಲವು ರೈಲು ಮಾರ್ಗಗಳು ದಶಕಗಳಿಂದ ಆಧುನೀಕರಣಗೊಂಡೇ ಇಲ್ಲ. ಇದರಿಂದಾಗಿ ರೈಲುಗಳ ವೇಗವನ್ನು ಹೆಚ್ಚೋಕಾಗ್ತಾ ಇಲ್ಲ ಮತ್ತು ರೈಲ್ವೆ ಅಪಘಾತಗಳ ಸಂಖ್ಯೆ ಕೂಡ ಜಾಸ್ತಿ ಆಗತ್ತೆ. ಇನ್ನು ಅನೇಕ ರೈಲ್ವೆ ನಿಲ್ದಾಣಗಳಲ್ಲಿ ಮೂಲಭೂತ ಸೌಕರ್ಯಗಳಾದ ಶುದ್ಧ ಕುಡಿಯೋ ನೀರಿಲ್ಲ, ಶೌಚಾಲಯಗಳಿಲ್ಲ, ಸೀಟಿಂಗ್ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಇನ್ನು 2019ರಿಂದ 2023ರಲ್ಲಿ ಸುಮಾರು 200 ಪ್ರಮುಖ ರೈಲ್ವೆ ದುರಂತಗಳು ನಡೆದಿದೆ. ಇದರಲ್ಲಿ 351 ಜನ ಸಾವನ್ನಪ್ಪಿದ್ದಾರೆ, 970 ಜನ ಗಾಯಗೊಂಡಿದ್ದಾರೆ. ಇನ್ನು ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ NCRB ಪ್ರಕಾರ 2021ರಲ್ಲಿ ರೈಲ್ವೆ ದುರಂತಗಳು 38.2ರಷ್ಟು ಹೆಚ್ಚಾಗಿದೆ. ಒಟ್ಟು 17,993 ದುರಂತಗಳು ವರದಿಯಾಗಿದೆ. ಇದರಲ್ಲಿ ಮಹಾರಾಷ್ಟ್ರದಲ್ಲೇ 19.4% ದುರಂತಗಳು ಸಂಭವಿಸಿದ್ದು. 2023-24ರ ಅವಧಿಯಲ್ಲಿ 40 ರೈಲ್ವೆ ದುರಂತಗಳಲ್ಲಿ ಕನಿಷ್ಠ 313 ಜನ ಸತ್ತೋಗಿದ್ದಾರೆ. ಈ ಬಗ್ಗೆ ಯಾಕೆ ಯಾವುದೇ ಸರ್ಕಾರ ಗಮನ ಹರಿಸೋದಿಲ್ಲ? ಇನ್ನು ಎಷ್ಟೋ ಕಡೆ ಟ್ರೈನ್ ಹತ್ತಿದ್ರೆ ಅದರಲ್ಲೂ ಜನರಲ್ಲಂತೂ ಜನ ತುಂಬಿ ಸ್ಲೀಪರಲ್ಲೂ ಸಹ ಬಂದು ನಿಂತ್ಕೊಂಡಿರ್ತಾರೆ. ಬೋಗಿಗಳ ಸಂಖ್ಯೆನ ಕಡಿಮೆ ಮಾಡಿರೋದು ಇದಕ್ಕೆ ಕಾರಣ. ಇನ್ನು ಕೆಲವೊಂದಿಷ್ಟು ಟ್ರೈನ್ಗಳ ಟಿಕೆಟ್ಗಳನ್ನ ಬುಕ್ ಮಾಡಬೇಕು ಅಂತಂದ್ರೆ ಒಂದು ತಿಂಗಳು ಮೊದಲೇ ಬುಕ್ ಮಾಡಿಟ್ಟಿರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಒಂದೇ ಒಂದು ಟಿಕೆಟ್ ಸಹ ಸಿಗೋದಿಲ್ಲ. ಅಂಥ ಪರಿಸ್ಥಿತಿ ಸದ್ಯಕ್ಕಿರೋದು. ಯಾವ ಸಮಸ್ಯೆಗಳ ಬಗ್ಗೆಯೂ ಕಾಳಜಿ ಇಲ್ಲದಂಥ ಮೋದಿ ಸರ್ಕಾರ ಕೇವಲ ತನ್ನ ಜಾಹೀರಾತು ಗೀಳಿನಲ್ಲೇ ಮುಳುಗ್ ಹೋಗಿದೆ.
ಇನ್ನು ಕೇಂದ್ರ ರೈಲ್ವೆ ಸಚಿವಾಲಯ ಆದಾಯವನ್ನು ಹೆಚ್ಚಿಸೋಕೆ ಮತ್ತು ಆಧುನಿಕ ಸೌಲಭ್ಯಗಳನ್ನು ಒದಗಿಸೋಕೆ ಎಸಿ ಬೋಗಿಗಳ ಸಂಖ್ಯೆಯನ್ನು ಹೆಚ್ಚಿಸೋ ನಿಟ್ಟಿನಲ್ಲಿ ಕೆಲವು ಜನರಲ್ ಬೋಗಿಗಳ ಸಂಖ್ಯೆಯನ್ನು ಕಡಿಮೆ ಮಾಡಿದೆ. ಉದಾಹರಣೆಗೆ ಕೆಲವು ಎಕ್ಸ್ಪ್ರೆಸ್ ರೈಲುಗಳಲ್ಲಿ ಜನರಲ್ ಬೋಗಿಗಳ ಸಂಖ್ಯೆಯನ್ನು 4ರಿಂದ 2ಕ್ಕೆ ಇಳಿಕೆ ಮಾಡಿದೆ. AC 3 ಅಥವಾ AC 2 ಬೋಗಿಗಳನ್ನು ಹೆಚ್ಚಿಗೆ ಸೇರಿಸಲಾಗಿದೆ. ಆದರೆ ಜನರಲ್ ಬೋಗಿಗಳನ್ನು ನಂಬಿ ಹೋಗೋದು ಕೇವಲ ಬಡವರು ಮಾತ್ರ. ಜನರಲ್ ಬೋಗಿಗಳ ಸಂಖ್ಯೆನ ಕಡಿಮೆ ಮಾಡೋದ್ರಿಂದ ಸಾಮಾನ್ಯ ಜನರಿಗೆ, ವಿಶೇಷವಾಗಿ ಕಡಿಮೆ ಆದಾಯದ ವರ್ಗದವರಿಗೆ ತೊಂದರೆ ಆಗತ್ತೆ. ಅಷ್ಟೇ ಅಲ್ಲ, 2013-14ರಲ್ಲಿ ಪ್ರತಿ ಕಿಲೋಮೀಟರ್ಗೆ ಸರಾಸರಿ ರೈಲು ಪ್ರಯಾಣಿಕರ ದರ 0.32 ರೂಪಾಯಿ ಇತ್ತು. ಆದರೆ 2021-22ರಲ್ಲಿ 0.66 ರೂಪಾಯಿಗೆ ಏರಿಕೆ ಆಗಿದೆ. ಇದು 107% ಅಷ್ಟು ಹೆಚ್ಚಳ ಆಗಿರೋದು. ಅಚ್ಚೇ ದಿನ ಬಗ್ಗೆ ಮಾತಾಡೋ ಮೋದಿ ಬಡ ರೈಲು ಪ್ರಯಾಣಿಕರಿಗೆ ಒಳ್ಳೆ ದಿನವನ್ನ ಯಾವಾಗ ತರ್ತಾರೆ? ಅದನ್ನ ಮಾಡ್ದೇನೆ ಟಿಕೆಟ್ನಲ್ಲಿ ಫೋಟೋ ಹಾಕೊಂಡ್ರೆ ಏನ್ ಬಂತು ಭಾಗ್ಯ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.